ಸಿನಿಮಾ ಮಾಡಬೇಕಂತ ಇದ್ದೀನಿ. ಒಂದು <laughs> ಒಂದು ಆಮ್, ಒಳ್ಳೆ ಸ್ಕ್ರಿಪ್ಟ್ ಬಂದಿದೆ.
ಪ್ಲೀಸ್ ಮಾಡಿ.
ಸೊ I think ಶೀಘ್ರದಲ್ಲಿ ಅವರು ಅನೌನ್ಸ್ ಮಾಡ್ಬೋದು. ಸೊ I hope ನಿಮ್ಮೆಲ್ರಿಗೂ ಖುಷಿ ಆಗುತ್ತೆ ಅಂತ. ತುಂಬ ಖುಷಿ ಆಗ್ತಾ ಇದೆ. ಮೊದಲನೇದಾಗಿ ನಾನು ಪರಮೇಶ್ವರ್ ಅಂಕಲ್ಗೆ, ಕನಿಕಾ ಆಂಟಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ ನನ್ನ ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ. ಹಾಗೆ ನಾನು ಇಲ್ಲಿ ಬಂದಮೇಲೆ ನಂಗೆ ಅನ್ನಿಸ್ತು, ತುಂಬ ಅದ್ಭುತವಾಗಿ ನೀವೆಲ್ಲರೂ ಆರ್ಗನೈಸ್ ಮಾಡಿದ್ದೀರಾ. ಸೊ ಎಲ್ಲ ಆಫೀಸರ್ಸ್ಗೆ, ಅಧಿಕಾರಿಗಳಿಗೆ ನನ್ನ ಅಭಿನಂದನೆಗಳು. ಆ್ಯಂಡ್ ನಾನೇನು ಬೇಡ್ಕೋತೀನಿ ಅಂದರೆ, ಆ ದೇವರು ನಿಮ್ಮೆಲ್ರಿಗೂ ಆರೋಗ್ಯ, ಆಯಸ್ಸು, ಐಶ್ವರ್ಯ, ಹಾಗೆ ನಿಮ್ಮ ಮನಸ್ಸು, ನಿಮ್ಮ ಹೃದಯ ಯಾವಾಗಲೂ ಪ್ರೀತಿ ತುಂಬಿರಲಿ ಅಂತ ನಾನು ಕಾಯ್ ಆ, ಕೇಳ್ಕೊತೀನಿ. ನಾನು ಆ್ಯಕ್ಚುಲಿ ಬೋರ್ಡಿಂಗ್ ಸ್ಕೂಲಲ್ಲಿ ಓದಿದ್ದು. ಸೊ ನಮಗೆ ಹಾಲಿಡೇಸ್ ಸಿಗ್ತಾ ಇರಲಿಲ್ಲ ದಸರಾಗೆ. ಆ, ಏನೇ ಇದ್ರೂ ಡಿಸೆಂಬರಲ್ಲಿ ಮತ್ತು ಜಾನ್ಯುವರಿ. ಸೊ ಹಾಗಾಗಿ ದಸರಾ ನಾವು ಸ್ಕೂಲಲ್ಲೇ ಸೆಲೆಬ್ರೇಟ್ ಮಾಡ್ತಾಯಿದ್ವಿ. ಬಟ್ ಸಿನಿಮಾಗೆ ಸೇರಿದ ಮೇಲೆ ನಾನು ಆಫ್ಕೋರ್ಸ್ ಮೈಸೂರಲ್ಲಿ ಯಾವಾಗಲೂ ದಸರಾ ಅಂತ ಇದ್ರು. ಇವಾಗ ಇಲ್ಲಿ ನೋಡಿದ್ರೆ ನನಗನ್ಸುತ್ತೆ, ಇನ್ಮೇಲಿಂದ ಮೈಸೂರಿಂದ ಮೈಸೂರಿಗೂ ಹೋಗ್ತಾರೆ, ಹಾಗೆ ತುಮಕೂರ್ಗೂ ಬರ್ತಾರೆ ಅಂತ ನನಗನ್ಸುತ್ತೆ. ಅಷ್ಟು ಜೋರಾಗಿ, ಅಷ್ಟು ಅದ್ಭುತವಾಗಿ ನೀವು ಆರ್ಗನೈಸ್ ಮಾಡಿದ್ದೀರಾ. ಸೊ I am sure ಅದನ್ನು ಒಂದು ದೊಡ್ಡ ಇದಾಗ್ಬೋದು ಅಂತ.
ನೀವು ತುಮಕೂರಿನಲ್ಲಿ ಈ ಮುಂಚೆ ಶೂಟ್ ಮಾಡಿರೋದು ಅದು ಯಾವುದಾದ್ರೂ ಇದೆಯಾ? Any incident?
ನಾನು ಬಂದಿರೋದೆಲ್ಲ ಪರಮೇಶ್ವರ್ ಅಂಕಲ್ಗೋಸ್ಕರನೇ ಇಲ್ಲಿಗೆ, ಅವ್ರ ಕಾಲೇಜ್ಗೆ.
Okay.
ತುಮಕೂರು ಅಂದರೆ ನನ್ನ ಮನಸ್ಸಲ್ಲಿ, ನನ್ನ ಮೈಂಡಿಗೆ ಬರೋದು Parameshwar uncle, because first time ನಾನು ತುಮಕೂರು ಬಂದಿದ್ದೆ ಆ್ಯಕ್ಚುಲಿ ಅವ್ರ ಕಾಲೇಜ್ಗೊಂದು ಫಂಕ್ಷನ್ ಇತ್ತು. ಸೊ ಹಾಗಾಗಿ ನಾನು ಬಂದಿದ್ದೆ. So yeah.
Okay, so madam, ನಿಮ್ಮ ಮುಂದಿನ ಚಿತ್ರಗಳು ಅಥವಾ ಯೋಜನೆಗಳು, ಯೋಚನೆಗಳು ಏನಿರುತ್ತೆ?
ಸಿನಿಮಾ ಮಾಡಬೇಕಂತ ಇದ್ದೀನಿ. ಒಂದು <laughs> ಒಂದು ಆಮ್, ಒಳ್ಳೆ ಸ್ಕ್ರಿಪ್ಟ್ ಬಂದಿದೆ.
ಪ್ಲೀಸ್ ಮಾಡಿ. <laughs>
ಸೊ I think ಶೀಘ್ರದಲ್ಲಿ ಅವರು ಅನೌನ್ಸ್ ಮಾಡ್ಬೋದು. ಸೊ I hope ನಿಮ್ಮೆಲ್ರಿಗೂ ಖುಷಿ ಆಗುತ್ತೆ ಅಂತ.